ಹಲೋ ಫ್ರೆಂಡ್ಸ್, ಮತ್ತೆ ನಿಮಗೋಸ್ಕರ ಒಂದೊಳ್ಳೆ ವಿಡಿಯೋ ತೊಗೊಂಬಂದಿನಿ. ಈ ವಿಡಿಯೋ ನೋಡ್ಬೋದು ನೀವು.
ಯಾವ ತಮ್ಮ ನಿಮ್ದು?
ನಮ್ಮದು ಅಡ್ತಾರ ಹೇಳ್ರಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಏನಂದೆ? ಅಡ್ತಾರ ಹಳ್ಳಿ. ನನಗಂತೂ ಈ ಊರ ಹೆಸರು ಗೊತ್ತಿಲ್ಲಪ್ಪ ಗೈಸ್, ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ.
ಅಡ್ತಾರ ಹಳ್ಳಿ.
ಅಡತಾರ ಹಳ್ಳಿ.
ಅಡ್ತಾರ ಹಳ್ಳಿ.
ಹಾ, ಅಡ್ತಾರ ಹಳ್ಳಿ. ನೀವು ಈ ಕಡೆ ಬಂದ್ರಿ.
ನನ್ನ ಮಗ ಲವ್ ಮ್ಯಾರೇಜ್ ಮಾಡ್ಕೊಂಡಿದ್ದ.
ಹೌದಾ? ಲವ್ ಮ್ಯಾರೇಜ್ ಮಾಡ್ಕೊಂಡಿದ್ದ. ಇವಾಗ ನಾವೇನು ಮಾಡಬೇಕು? ಮಕ್ಕಳೇನ ತೆಗಿಬೇಕಾ ಹೆಂಗ?
ನಿಮ್ಮೂರ ಅಡ್ತಾರ ಐತಿ.
ಹಾ, ಅಡ್ತಾರಲ್ರಿ. ಚಲೋ ಐತ್ರಿ ಅದು. ಏನೋ ಅವಾಗಿನ ಹಿರಿಯರ್ ಇಟ್ಟಿದ್ದೆ ಊರ್ರಿ, ನಮಗೂ ಅಷ್ಟು ಗೊತ್ತಿಲ್ರಿ.
ಅಡ್ತಾರ ಹಳ್ಳಿ.
ಹಾ, ಅಡ್ತಾರ್ರಿ. ಅ ಅ ರೀ.
ಅಲ್ಲ.
ಅಜ, ಮತ್ತೆ ಹೇಳ್ತಿದ್ದೀನಿ, ಅರ್ತಾರ ಹಳ್ಳಿ. ಹೌದಾ? ಅರ್ತಾರ ಹಳ್ಳಿ. ಆತ ವೈಕೆಂತಿದ್ದಾನೆ, ಗೊತ್ತಾಗ್ತಿಲ್ಲ ನಿನಗೆ? ಥೋ ನಿನ್ನ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಯಾರ ಕೂಡ ಮಾತಾಡಕತ್ತಿತ್ತಮ್ಮ?
ನನ್ನ ಲವರ್ ರೀ.
ಹ್ಞೂ.
ಮತ್ತೆ ನೀವು ವಯಸ್ಸಿನ ಲವ್ ಗಿವ್ ಮಾಡಿದ್ದಾನ?
ಏ ಅಡ್ಸಿಗೆ, ಎಂತ ಮಾತು ಕೇಳ್ಬಿಟ್ಟೆ ನೀನು? ಮುತ್ತೆ ಅವನು, ಗೊತ್ತಾಗಲ್ಲ ನಿನಗೆ? ಲವ್ ಗಿವ್ ಮಾಡಲ್ಲ, ಡೈರೆಕ್ಟ್ gajama gajama.
ಏ, ನಿಮ್ಮ ಲವ್ಗಳು ಭಾಳ ಮಾಡ್ತೀರ ಮತ್ತೆ ಅವಾಗ ಕೇಳಿ.
ನಮ್ ಡೈರೆಕ್ಟ್ ಗಜ್ಮನೆ.
ಗಜಮ ಅಂದ್ರೆ ಮತ್ತೆ?
ಬರೀ ಇಂಥದೆಯಾ?
ಗಜಮ ಅಂದ್ರ?
ಗಜ್ಮ ಅದೊಂಥರ ಭಾಷೆ, ಅರ್ಥ ಆಗಲ್ಲ, ಅರ್ಥ ಆಗೋ ರೇಟ್. ನಾವ್ ಹಿಂಗೆ ಲವ್ ಆಗ ಮಾಡ್ಕೊ ಡೈರೆಕ್ಟ್ ಗಜ್ಮ.
ಏ ಮಬ್ಬಡ್ಸಿಗೆ, ಇವಾಗಾದ್ರೂ ಗೊತ್ತಾತಾ? ಡೈರೆಕ್ಟ್ ಗಜಮ. ಮತ್ತೆ ತಲೆ ಯಾಕೆ ಕೆರ್ಕಂತ ಬಿಡು.
ಆ ಲವ್ ನಾ ಫೀಲ್ ಮಾಡ್ಬೇಕು ಮತ್ತೆ, ಅಂದ್ರೆ ಮನುಷ್ಯ.
ಮಾಡಿ ಮಾಡಿ ಮಾಡ್ರಿ, ನೀವು ಮಾಡ್ರಿ, ಕೆಲಸ ಬಗ್ಗೆ ಸೀರಿಯಸ್ ಮಾಡ್ರಿ ನೀವು.
ಏ ಹೌದು ಮುತ್ತೆ, ಲವ್ನ ಫೀಲ್ ಮಾಡಬೇಕು. ಫೀಲ್ ಮಾಡಿಲ್ಲ ಅಂದರೆ ಗೊತ್ತಾಗಲ್ಲ ಅದು. ನಿಮ್ಮ ಕಾಲದಾಗ ಡೈರೆಕ್ಟ್ ಗಜಮ, ಇವ್ರ ಕಾಲದಾಗ ಬರೀ ಫೀಲು ಗುರು, ಫೀಲು.
Congratulation brother, congratulation.
ಚಲೋ ಐತಿ ನನಗೆ. ಯಾಕೆಪ್ಪ?
ಸೊಳ್ಳಿ ಸೊಳ್ಳಿ.
ಒಳ್ಳೆ.
ಅಲ್ಲಲ್ಲಲ್ಲಲ್ಲಲ್ಲ.
ಬದುಕ್ಬೇಕಲ್ಲ, ಎಲ್ಲರೂ ಬದುಕ್ಬೇಕಿಲ್ಲ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಗಂಟೆ ನೋಡಿರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?